ಓಂ ನಮೋ ನಾರಾಯಣಾಯ. ಓಂ ಶ್ರೀ ಗಣೇಶಾಯ ನಮಃ. ಸರ್ವರಿಗೂ ಸುಸ್ವಾಗತ. ಈ ದಿನ ನಾವು ಶನಿ ಹಾಗೂ ಕೇತು ಗ್ರಹಗಳ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಂದು ಜನ್ಮಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಕುಳಿತಿರುವಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಕುಳಿತಿವೆ ಅಂತ ನಾವು ಹೇಳ್ತೇವೆ. ಹಾಗಾದ್ರೆ ಜನ್ಮಕುಂಡಲಿಯಲ್ಲಿ ಶನಿ ಹಾಗೂ ಕೇತು ಗ್ರಹಗಳ ಯುತಿ ಇದ್ದಾಗ ಏನು ಫಲ ಅನ್ನೋದನ್ನ ನಾವು ತಿಳಿಯೋಣ. ಶನಿ ಹಾಗೂ ಕೇತು ಗ್ರಹಗಳ ಯುತಿಯ ಫಲಗಳನ್ನ ನಾವು ತಿಳಿಬೇಕು ಅಂದ್ರೆ ಆ ಗ್ರಹಗಳ ಕಾರಕತ್ವಗಳು ನಮಗೆ ಚೆನ್ನಾಗಿ ತಿಳಿದಿರಬೇಕು. ಆ ಗ್ರಹಗಳ ಕಾರಕತ್ವಗಳು ಏನು ಅನ್ನೋದನ್ನ ನಾವು ನೋಡೋಣ. ಕರ್ಮಕಾರಕ, ಆಲಸ್ಯ, ಹಾರ್ಡ್ ವರ್ಕ್ ಅಂದ್ರೆ ಕಠಿಣ ಕೆಲಸಗಳು, ಕಷ್ಟಕರವಾದ ಕೆಲಸಗಳು, ಶ್ರಮದಾಯಕ ಕೆಲಸಗಳು, ನೌಕರಿ, ಗುಲಾಮಗಿರಿ, ಕಬ್ಬಿಣ, ಕಾರ್ಮಿಕ, ವಯಸ್ಸಾದ, ಇಳಿವಯಸ್ಸಿನ, ಅನುಶಾಸಿತ ಅಂದ್ರೆ ಶಿಸ್ತುಬದ್ಧ, ಡಿಸಿಪ್ಲಿನ್ಡ್ ಅಂತ ಅರ್ಥ, ಪರಿತ್ಯಾಗ, ನಪುಂಸಕತೆ, ಅಂಗವೈಕಲ್ಯತೆ, ವಾಯುವಿಕಾರ, ಕೃಷಿಯೋಗ್ಯ ಭೂಮಿ, ಚರ್ಮ, ಹಳೆಯ ವಸ್ತು, ಭಗವಂತ ಶಿವ, ಭೂಗತವಾದ ವಸ್ತು, ಗಣಿ, ಅಣ್ಣ, ಕಾರ್ಮಿಕ ಸಂಘದ ಮುಖಂಡ, ಗ್ರಾಮ ಪ್ರಧಾನ ಅಂದ್ರೆ ಹೆಡ್ ಆಫ್ the village, ಜೀವನೋಪಾಯ, ರೋಗ ಇತ್ಯಾದಿಯಾಗಿ ಶನಿಯ ಕಾರಕತ್ವಗಳಾಗತ್ತೆ. ಇನ್ನು ನಾವು ಕೇತು ಗ್ರಹದ ಕಾರಕತ್ವಗಳನ್ನು ತಿಳಿಯೋದಾದ್ರೆ ಆಧ್ಯಾತ್ಮಿಕ, ಆಶ್ರಮದಲ್ಲಿ ನಿವಾಸ, ಮೋಕ್ಷ, ಮಂತ್ರ, ಜ್ಯೋತಿಷ, ತಾತ, ಅಜ್ಜಿ, ಚಿಕಿತ್ಸಕ, ವಕೀಲ, ಸೂಜಿದಾರ, ಧ್ವಜ, ಅಡೆತಡೆ, ಅಡಚಣೆಗಳು, ರಸ್ತೆ, ಚರಂಡಿ, ಕೊಳವೆ, ಚಿಕ್ಕ ಚಿಕ್ಕ ಕೀಟಗಳು, ಬಾಲ, ಭವನದ ಹಿಂದಿನ ಬಾಗಿಲು, ಲಂಗೋಟಿ, ಗ್ರಾಮೀಣ ಜೀವನ, ವಿರಕ್ತಿ, ದೈವಿಕ ಶಕ್ತಿ, ಗಿಡಮೂಲಿಕೆ, ಹೊಲೆಯುವ ಅಥವಾ ಹೆಣೆಯುವ ಇತ್ಯಾದಿಯಾಗಿ ಕೇತು ಗ್ರಹದ ಕಾರಕತ್ವಗಳಾಗುತ್ತೆ. ಜನ್ಮಕುಂಡಲಿಯಲ್ಲಿ ಶನಿ ಹಾಗೂ ಕೇತು ಗ್ರಹಗಳ ಯುತಿಯ ಫಲಗಳನ್ನು ತಿಳಿಯುವಾಗ ಅಥವಾ ಜನ್ಮಕುಂಡಲಿಯಲ್ಲಿ ಯಾವುದೇ ಗ್ರಹಗಳ ಯುತಿಯ ಫಲಗಳನ್ನು ತಿಳಿಯುವಾಗ ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಮಧ್ಯೆ ಗ್ರಹಗಳ ಜೊತೆ ಅನ್ಯ ಗ್ರಹಗಳ ಸಂಪರ್ಕ ಇದೆಯಾ ಅನ್ನೋದನ್ನ ನಾವು ಗಮನಿಸಬೇಕು. ಹಾಗೂ ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಮೇಲೆ ಅನ್ಯ ಗ್ರಹಗಳ ದೃಷ್ಟಿ ಅಥವಾ ಪ್ರಭಾವ ಇದೆಯಾ ಅನ್ನೋದನ್ನ ಖಾತರಿಪಡಿಸಿಕೊಳ್ಬೇಕು. ತದನಂತರ ನಾವು ಯುತಿಯ ಫಲಗಳನ್ನು ತಿಳಿಯೋದಕ್ಕೆ ಮುಂದಾಗಬೇಕು.
ಜನ್ಮಕುಂಡಲಿಯಲ್ಲಿ ಶನಿ ಹಾಗೂ ಕೇತು ಗ್ರಹಗಳ ಯುತಿ ಇದ್ದಾಗ ಜಾತಕನು ತನ್ನ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ತೊಂದರೆಗಳನ್ನ, ಅಡಚಣೆಗಳನ್ನ ಎದುರಿಸಬೇಕಾಗತ್ತೆ. ಕಾರಣ, ಶನಿಯು ಕರ್ಮಕಾರಕನಾಗಿದ್ದಾನೆ, ಜೀವನೋಪಾಯದ ಕಾರಕನಾಗಿದ್ದಾನೆ. ಇಲ್ಲಿ ಕೇತುವು ಅಡೆತಡೆಯ, ಅಡಚಣೆಗಳ ಕಾರಕನಾಗಿದ್ದಾನೆ. ಶನಿ ಮತ್ತು ಕೇತು ಪರಸ್ಪರ ಶತ್ರುಗ್ರಹಗಳಾಗಿದ್ದಾರೆ. ಆದುದರಿಂದ ಜಾತಕನ ಕರ್ಮಕ್ಕೆ ಸಪೋರ್ಟ್ ಮಾಡೋದಿಲ್ಲ. ಶನಿಯು ಕರ್ಮಕಾರಕನಾಗಿದ್ದಾನೆ ಮತ್ತು ಕೇತುವು ಕರ್ಮದಿಂದ ವಿರಕ್ತಿಯನ್ನ ಮೂಡಿಸ್ತಾನೆ. ಶನಿಯು ಕರ್ಮಕಾರಕನಾಗಿದ್ದಾನೆ ಮತ್ತು ಕೇತುವು ಕರ್ಮದಿಂದ ವಿರಕ್ತಿಯನ್ನ ಮೂಡಿಸ್ತಾನೆ, ಜೀವನೋಪಾಯದಿಂದ ವಿರಕ್ತಿಯನ್ನ ಮೂಡಿಸ್ತಾನೆ. ಒಂದು ಕಡೆ ಕರ್ಮ, ಇನ್ನೊಂದು ಕಡೆ ಅಕರ್ಮ. ಆದ್ದರಿಂದ ಜಾತಕನು ತನ್ನ ಜೀವನೋಪಾಯದ ಕಾರ್ಯದಲ್ಲಿ ಅಡೆತಡೆ, ಅಡಚಣೆಯನ್ನ, ಕಠಿಣತೆಯನ್ನ, ತೊಂದರೆಗಳನ್ನ ಅಥವಾ ವಿರಕ್ತಿಯನ್ನ ಹೊಂದುತ್ತಾನೆ. ನೀವು ಸಾಮಾನ್ಯವಾಗಿ ಯಾರನ್ನಾದ್ರೂ ಗಮನಿಸಿರ್ತೀರಿ ಅಲ್ವಾ, ಅವ್ರಿಗೆ ಯಾವ ಕೆಲಸಗಳನ್ನು ಸಹ ನಿರಂತರವಾಗಿ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಯಾವುದೇ ಕೆಲಸಕ್ಕೆ ಸೇರಿದ್ರೂ ಸಹ ಮೂರು ಮೂರು ದಿವಸಕ್ಕೆ ಅದನ್ನ ಬಿಟ್ಟು ಬರ್ತಾ ಇರ್ತಾರೆ. ಕೇಳಿದ್ರೆ ನನಗೆ ಅದರಲ್ಲಿ ಆಸಕ್ತಿ ಇಲ್ಲ ಅಂತ ಹೇಳ್ತಾರೆ. ಜನ್ಮಕುಂಡಲಿಯಲ್ಲಿ ಶನಿ ಹಾಗೂ ಕೇತುವಿನ ಯುತಿ ಇದ್ದರೆ ಆ ವ್ಯಕ್ತಿಯ ಮನಸ್ಸು ಧರ್ಮಕರ್ಮಗಳು, ಧರ್ಮ ಕಾರ್ಯಗಳು ಮತ್ತು ಆಧ್ಯಾತ್ಮಕ್ಕೆ ಹೆಚ್ಚು ವಾಲುತ್ತೆ. ಆಧ್ಯಾತ್ಮದ ಕಡೆ ಹೆಚ್ಚು ವಾಲುತ್ತೆ. ವ್ಯಕ್ತಿಯ ಗಮನವು ವಿರಕ್ತಿಯ ಕಡೆಗೆ ಹೋಗುತ್ತೆ. ಸಾಂಸಾರಿಕ ಜೀವನದಲ್ಲಿ ವ್ಯಕ್ತಿಗೆ ಆಸಕ್ತಿ ಇರೋದಿಲ್ಲ. ಕಾರಣ, ಶನಿಯು ಕರ್ಮಕಾರಕನಾಗಿದ್ದಾನೆ ಮತ್ತು ಕೇತುವು ವ್ಯಕ್ತಿಯನ್ನ ಧರ್ಮ ಕಾರ್ಯಗಳಿಗೆ, ಧರ್ಮ ಕರ್ಮಗಳಿಗೆ ಜೋಡಿಸ್ತಾನೆ, ಆಧ್ಯಾತ್ಮಕ್ಕೆ ಜೋಡಿಸ್ತಾನೆ. ಕೇತುವು ವಿರಕ್ತಿಯ ಕಾರಕನಾಗಿದ್ದಾನೆ. ಕೇತುವು ಸಾಂಸಾರಿಕ ಸುಖದಿಂದ ದೂರವಿರಿಸ್ತಾನೆ. ಹಾಗೆಯೇ ಸಾಂಸಾರಿಕ ಕರ್ಮಗಳಲ್ಲಿ, ಕಾರ್ಯಗಳಲ್ಲಿ ಆತನಿಗೆ ಮನಸ್ಸಿರೋದಿಲ್ಲ. ಶನಿ ಹಾಗೂ ಕೇತುವಿನ ಯುತಿಯಲ್ಲಿ ಜಾತಕನಿಗೆ ತನ್ನ ಕಾರ್ಯಕ್ಷೇತ್ರದಲ್ಲಿ, ತನ್ನ ಪ್ರೊಫೆಷನ್ನಲ್ಲಿ ಅಷ್ಟೇನು ಪ್ರಗತಿಯನ್ನ ಹೊಂದೋದಿಲ್ಲ. ಅಂದರೆ ಆತನು ಅಂದುಕೊಂಡಷ್ಟೇನು ಪ್ರಗತಿಯನ್ನ ಹೊಂದೋದಿಲ್ಲ. ಒಂದು ವೇಳೆ ಶನಿಯು ದುರ್ಬಲನಾಗಿದ್ದರೆ, ಪೀಡಿತನಾಗಿದ್ದರೆ ಜಾತಕನು ತನ್ನ ಜೀವನೋಪಾಯದ ವಿಷಯದಲ್ಲಿ ನಿರಾಶೆಯಾಗಿಯೇ ಉಳಿತಾನೆ. ಅವನಿಗೆ ತನ್ನ ಪ್ರೊಫೆಷನ್ನಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ಕಾರಣ ಏನೆಂದರೆ ಶನಿಯು ಕರ್ಮಕಾರಕನಾಗಿದ್ದಾನೆ, ಜೀವನೋಪಾಯದ ಕಾರಕನಾಗಿದ್ದಾನೆ ಮತ್ತು ಕೇತುವು ಅಡೆತಡೆಯ ಅಡಚಣೆಗಳ ಕಾರಕನಾಗಿದ್ದಾನೆ. ಕೇತುವು ವಿರಕ್ತಿಯನ್ನು ಉಂಟು ಮಾಡ್ತಾನೆ. ವ್ಯಕ್ತಿಗೆ ಕಾರ್ಯಕ್ಷೇತ್ರದಲ್ಲಿ ಮನಸ್ಸಿರೋದಿಲ್ಲ.
ಮತ್ತೆ ಮತ್ತೆ ಆ ಜಾತಕನ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆಗಳು ಆಗ್ತಾನೆ ಇರುತ್ತೆ. ಜಾತಕನು ಒಂದು ಫ್ಲೋನಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಆತನಿಗೆ ಪ್ರಗತಿಯೂ ಕೂಡ ದೊರೆಯೋದಿಲ್ಲ. ಆದುದರಿಂದ ವ್ಯಕ್ತಿಯ ಮನಸ್ಸಿನಲ್ಲಿ ನಿರಾಶೆ ಇರುತ್ತೆ. ಅವನಿಗೆ ಎಷ್ಟು ನಂಬಿಕೆ ಇರುತ್ತೆಯೋ ಅಷ್ಟು ಅವನಿಗೆ ಸಿಗೋದಿಲ್ಲ. ಒಂದು ವೇಳೆ ಶನಿಯು ದುರ್ಬಲನಾಗಿದ್ದರೆ ಒಂದು ವೇಳೆ ಶನಿಯು ದುರ್ಬಲನಾಗಿದ್ದರೆ ವ್ಯಕ್ತಿಗೆ ಜೀವನೋಪಾಯದ ಕ್ಷೇತ್ರದಲ್ಲಿ ತೃಪ್ತಿ ಅನ್ನೋದು ಬಹಳ ಕಡಿಮೆ ಇರುತ್ತೆ, ತೃಪ್ತಿಯ ಕೊರತೆ ಇರುತ್ತೆ. ಆತನಿಗೆ ತನ್ನ ಜೀವನೋಪಾಯದ ಕ್ಷೇತ್ರದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರೋದಿಲ್ಲ. ಆದ್ದರಿಂದ ಆ ವ್ಯಕ್ತಿಯು ಪುನಃ ಪುನಃ ತನ್ನ ನೌಕರಿಯನ್ನ, ಜಾಬನ್ನ ಬದಲಾಯಿಸೋಕೆ ಪ್ರಯತ್ನಿಸ್ತಾನೆ. ಒಂದು ವೇಳೆ ಅಶುಭ ಗೋಚಾರ ಸಂಭವಿಸಿದರೆ ವ್ಯಕ್ತಿಯು ತನ್ನ ಕೆಲಸವನ್ನ ಕಳ್ಕೊಳ್ಬಹುದು. ಜನ್ಮಕುಂಡಲಿಯಲ್ಲಿ ಶನಿ ಹಾಗೂ ಕೇತುವಿನ ಯುತಿ ಇದ್ದರೆ ಜಾತಕನ ಕಾರ್ಯಕ್ಷೇತ್ರ ಬಟ್ಟೆಗೆ ಸಂಬಂಧಿಸಿದ್ದಾಗಿರಬಹುದು, ಹೊಲಿಯುವಂಥದ್ದು, ಹೆಣೆಯುವಂಥದ್ದು, ಈ ರೀತಿಯ ಕೆಲಸಗಳು ಆಗಿರಬಹುದು. ಜಾತಕನ ಕಾರ್ಯಕ್ಷೇತ್ರವು ಕರ್ಮಕಾಂಡಕ್ಕೆ ಸಂಬಂಧಿಸಿದ್ದಾಗಿರಬಹುದು, ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ್ದಾಗಿರಬಹುದು, ಕಾನೂನಿಗೆ ಸಂಬಂಧಿಸಿದ್ದಾಗಿರಬಹುದು, ಗಿಡಮೂಲಿಕೆಗಳಿಗೆ ಸಂಬಂಧಿಸಿದ್ದಾಗಿರಬಹುದು. ಈ ರೀತಿಯ ಕಾರ್ಯಕ್ಷೇತ್ರಗಳಿಗೆ ವ್ಯಕ್ತಿಯು ಹೋಗಬಹುದು. ಕಾರಣ ಏನಂದ್ರೆ ಶನಿಯು ಕರ್ಮಕಾರಕನಾಗಿದ್ದಾನೆ ಮತ್ತು ಜೀವನೋಪಾಯದ ಕಾರಕನಾಗಿದ್ದಾನೆ. ಇಲ್ಲಿ ಕೇತುವು ತಂತ್ರ, ಮಂತ್ರ, ಜ್ಯೋತಿಷ್ಯ, ಹೊಲೆಯುವುದು, ಹೆಣೆಯುವುದು, ಕರ್ಮಕಾಂಡ ಮತ್ತು ಕಾನೂನಿನ ಜ್ಞಾನ, ಗಿಡಮೂಲಿಕೆಗಳ ಜ್ಞಾನದ ಕಾರಕನಾಗಿದ್ದಾನೆ. ಆದುದರಿಂದ ವ್ಯಕ್ತಿಯು ಈ ರೀತಿಯ ಕಾರ್ಯಗಳನ್ನ ಮಾಡ್ತಾನೆ. ಜನ್ಮಕುಂಡಲಿಯಲ್ಲಿ ಶನಿ ಹಾಗೂ ಕೇತುವಿನ ಯುತಿ ಇದ್ದಾಗ ವ್ಯಕ್ತಿಯ ತಾತನು ಜೀವನದಲ್ಲಿ ಬಹಳ ಕಷ್ಟದಾಯಕ, ಶ್ರಮದಾಯಕ ಕೆಲಸಗಳನ್ನ ಮಾಡಬೇಕಾಗತ್ತೆ. ಜಾತಕನ ತಾತನ ಆರೋಗ್ಯವು ಸ್ವಲ್ಪ ಕೆಟ್ಟಿರುತ್ತೆ. ಕಾರಣ ಶನಿಯು ಕಷ್ಟಕರ ಕೆಲಸಗಳನ್ನ ಮಾಡಿಸ್ತಾನೆ ಮತ್ತು ಕೇತುವು ತಾತನ ಕಾರಕನಾಗಿದ್ದಾನೆ ಮತ್ತು ಶನಿಯು ರೋಗದ ಕಾರಕನು ಸಹ ಆಗಿದ್ದಾನೆ. ಇಲ್ಲಿ ತಾತನ ವಿಷಯದಲ್ಲಿ ಆದಂತೆ ಇರುವಂತೆ ಜಾತಕನ ಅಜ್ಜಿಯ ವಿಷಯದಲ್ಲೂ ಸಹ ಆಗಿರುತ್ತೆ. ಏಕೆಂದರೆ ಕೇತುವು ಅಜ್ಜಿಯ ಕಾರಕನು ಸಹ ಆಗಿದ್ದಾನೆ. ಕೆರಿಯರ್ಗಾಗಿ, ಆ ವ್ಯಕ್ತಿಯ ಕೆರಿಯರ್ಗಾಗಿ ಈ ಯುತಿಯು ಒಳ್ಳೆಯ ಯುತಿಯಾಗಿರೋದಿಲ್ಲ. ಈ ರೀತಿಯ ಯುತಿಯು ಸಾಧು ಸನ್ಯಾಸಿಗಳ ಕುಂಡಲಿಗಳಲ್ಲಿ, ಯೋಗಿಗಳ ಕುಂಡಲಿಗಳಲ್ಲಿ ಅಥವಾ ವಿರಕ್ತಿಯನ್ನು ಹೊಂದಿದ ವ್ಯಕ್ತಿಗಳ ಕುಂಡಲಿಗಳಲ್ಲಿ, ಸಾಂಸಾರಿಕ ಜೀವನದಿಂದ ಸಾಂಸಾರಿಕ ಜೀವನದಲ್ಲಿ ವಿರಕ್ತಿಯನ್ನು ಹೊಂದಿರುವವರ ಕುಂಡಲಿಗಳಲ್ಲಿ ವಿಶೇಷವಾಗಿ ಕಂಡುಬರುತ್ತೆ. ನೂರಕ್ಕೆ ನೂರು ಕಂಡುಬರುತ್ತೆ. ಇದು ಯುತಿಯ ಫಲಗಳ ಬಗ್ಗೆ, ಅದರಲ್ಲಿಯೂ ದ್ವಿಗ್ರಹ ಯೋಗಗಳ ಬಗ್ಗೆ ಸೂರ್ಯಾದಿಯಾಗಿ ಕೇತುವಿನವರೆಗೆ ತಿಳಿಸಲಾದ ಸಂಚಿಕೆಗಳಲ್ಲಿ ಇದು ಕೊನೆಯ ಸಂಚಿಕೆಯಾಗಿರುತ್ತೆ. ಇಲ್ಲಿಗೆ ದ್ವಿಗ್ರಹ ಯೋಗಗಳ ಅಂದರೆ ಎರಡು ಗ್ರಹಗಳ ಯುತಿಯ ಫಲಗಳ ಬಗ್ಗೆ ತಿಳಿಸಲಾದ ಸಂಚಿಕೆಗಳಲ್ಲಿ ಈ ಸಂಚಿಕೆ ಕೊನೆಯ ಸಂಚಿಕೆಯಾಗಿರುತ್ತೆ. ಇದುವರೆಗೂ ನಾವು ಏನು ಎರಡು ಗ್ರಹಗಳನ್ನು ಜೋಡಿಸಿ ಅಥವಾ ಕೂಡಿಸಿ ಯುತಿಯ ಫಲಗಳನ್ನು ನಾವು ತಿಳ್ಕೊಂಡ್ವಿ, ಅದೇ ರೀತಿಯಾಗಿ ಆಯಾ ಗ್ರಹಗಳ ಜೊತೆಗೆ ಉಳಿದ ಗ್ರಹಗಳನ್ನು ಸಹ ನೀವು ಕೂಡಿಸಿ ಫಲಗಳನ್ನು ತಿಳಿಬಹುದು. ಇದುವರೆಗೂ ತಿಳಿಸಲಾದ ಸಂಚಿಕೆಯ ವಿಷಯವಾಗಿ ನಿಮಗೇನಾದರೂ ಒಂದಷ್ಟು ಪ್ರಶ್ನೆಗಳು ಇದ್ದಲ್ಲಿ ನೀವು ನಮ್ಮನ್ನು ವಾಟ್ಸಪ್ ಗ್ರೂಪ್ಗಳ ಮುಖಾಂತರವೋ ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ಗಳ ವಿಡಿಯೋಗಳಲ್ಲಿ ಕಮೆಂಟ್ಗಳನ್ನು ಹಾಕುವುದರ ಮುಖಾಂತರವೋ ತಿಳಿಸಬಹುದು. ಅದರ ಮುಖಾಂತರ ನಾವು ನಿಮಗೆ ಉತ್ತರವನ್ನು ನೀಡುವಂತಹ ಪ್ರಯತ್ನಗಳನ್ನು ಮಾಡ್ತೇವೆ. ಶ್ರೀ ಕೃಷ್ಣಾರ್ಪಣ.